ಸಮಾಜದಲ್ಲಿನ ಮೌಢ್ಯತೆ, ಕಂದಾಚಾರ ಹಾಗೂ ಅನಿಷ್ಟ ಪದ್ಧತಿಗಳಿಂದ ಮುಕ್ತರಾಗಿ ಶ್ರೇಷ್ಠ ಬದುಕನ್ನು ಕಟ್ಟಿಕೊಳ್ಳಬೇಕೆಂಬುದೇ ಕನಕದಾಸರ ಮೂಲ ಆಶಯವಾಗಿತ್ತೆಂದು ಹೊಸದುರ್ಗ ಕನಕಗುರು ಶಾಖಾ ಮಠದ ಶ್ರೀ ಈಶ್ವರಾನಂದ ಸ್ವಾಮೀಜಿ ಹೇಳಿದ್ದಾರೆ. ಹೋಬಳಿಯ ಗೊರ್ಲತ್ತು ಗ್ರಾಮದಲ್ಲಿ ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವ ಗರ್ಜನೆ ಸಂಘ, ಶ್ರೀ ಬೀರಲಿಂಗೇಶ್ವರ ಉಣ್ಣೆ ಮತ್ತು ಕೈಮಗ್ಗ ನೇಕಾರರ ಸಂಘ ಹಾಗೂ ಶ್ರೀ ಮಾರಿಕಾಂಬದೇವಿ ಸೇವಾ ಸಮಿತಿಯಿಂದ ಶನಿವಾರ ಆಯೋಜಿಸಿದ್ದ ಕನಕದಾಸರ 536ನೇ ಜಯಂತ್ಯೋತ್ಸವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿ, ಕನಕದಾಸರನ್ನ ಒಂದು ಜಾತಿಗೆ ಸೀಮಿತಗೊಳಿಸುವುದರಲ್ಲಿ ಅರ್ಥವಿಲ್ಲ. ಕನಕ ಎಂಬುದು ಅಗಾಧ ಶಕ್ತಿ, ಅದಮ್ಯ ಚೇತನ, ಭಗವಂತನಿಗೆ ಹತ್ತಿರವಾಗಿ ಭಕ್ತಿಯ ಶಕ್ತಿಯನ್ನ ತೋರಿಸಿಕೊಟ್ಟ ದಾರ್ಶನಿಕ, ಜೊತೆಗೆ ಜಾತಿ ವ್ಯವಸ್ಥೆಯ ವಿರುದ್ಧ ಹೋರಾಡಿ ಸಮಾನತೆಯ ತತ್ವವನ್ನು ಸಾರಿದ ಸಂತರು ಎಂದರು. ಜಾತಿ ಗಣತಿ ಲೋಪ ಇದೆ, ಸ್ವೀಕರಿಸಬೇಡಿ ಎಂದು 67 ಮಂದಿ ಶಾಸಕರು ಸಹಿ ಸಂಗ್ರಹಿಸಿ ಸಿಎಂ ಅವರಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಇಲ್ಲಿ ಮೀಸಲಾತಿ ಮತ್ತು ಜಾತಿ ಗಣತಿ ವಿರೋಧಿಸುವ ಶಾಸಕರಿಗೆ ಜನ ಮುಂದೆ ತಕ್ಕ ಪಾಠ ಕಲಿಸಬೇಕು ಎಂದರು. ಮೆರವಣಿಗೆನ ಶಾಸಕ ಟಿ ರಂಗಮೂರ್ತಿ ಚಾಲನೆಯನ್ನ ನೀಡಿ ಕನಕದಾಸರ ಜಯಂತಿ ಆಚರಿಸುವ ಮೂಲಕ ಪ್ರತಿಯೊಬ್ಬರೂ ಅವರ ತತ್ವ ಆದರ್ಶಗಳನ್ನ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು ಎಂದರು. ಜನಪದ ತಜ್ಞ ಡಾಕ್ಟರ್ ಕಲಮರಹಳ್ಳಿ ಮಲ್ಲಿಕಾರ್ಜುನ್ ಮಾತನಾಡಿ, ಕನಕದಾಸರು ಬರೀ ಕೀರ್ತನಕಾರರು ಅಲ್ಲದೆ ದಾರ್ಶನಿಕರು ಹಾಗೂ ಮಹಾಕವಿಗಳಾಗಿದ್ದರು. ಅವರನ್ನ ನಾವಿಂದು ಕೀರ್ತನಕಾರರಾಗಿ ನೋಡ್ತಿದ್ದೇವೆ. ಅವರು ಬರೆದಂತಹ ಮಹಾಕಾವ್ಯಗಳಾದ ರಾಮಧಾನ್ಯ ಚರಿತ್ರೆ, ಮೋಹನ ತರಂಗಿಣಿ, ನಳಚರಿತೆ, ಹರಿಭಕ್ತ ಸಾರ ಕಾವ್ಯಗಳು ಇಡೀ ಮನುಕುಲದ ದಿಕ್ಕನ್ನ ಬದಲಾಯಿಸ್ತವೆ. ಕನಕದಾಸರ ಹೆಗಲ ಮೇಲಿನ ಕಂಬಳಿ ಬರೀ ತುಪ್ಪದ ಕಂಬಳಿ ಅಲ್ಲ, ಆ ಕಂಬಳಿಯಲ್ಲಿ ಶ್ರಮಿಕ ವರ್ಗದ ವ್ಯವಹಾರ ಧ್ವನಿ ಅಡಗಿದೆ ಎಂದರು. ಸಿಎಂ ಸಿದ್ದರಾಮಯ್ಯ ಅವರು ಜಾತಿ ಸಮೀಕ್ಷೆಯನ್ನು ಸ್ವೀಕರಿಸುವ ಮೂಲಕ ತಳ ಸಮುದಾಯಗಳಿಗೆ ನ್ಯಾಯ ಕೊಡಿಸುವ ಕನಕರಾಮಯ್ಯ ಆಗಬೇಕಿದೆ ಎಂದರು. ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷೆ ಶಶಿಕಲಾ ಸುರೇಶ್ ಬಾಬು ಮಾತನಾಡಿ, ಕನಕದಾಸರು ತಮ್ಮ ಕೀರ್ತನೆಗಳ ಹಾಗೂ ಪಠಿಕೆಗಳ ಮೂಲಕ ಲೋಕದ ಅಂಕುಡೊಂಕುಗಳನ್ನು ತಿದ್ದುವ ಕೆಲಸ ಅಂದೇ ಮಾಡಿದ್ದರು. ರಾಜ್ಯ ಫೆಡರೇಷನ್ ಮಾಜಿ ಅಧ್ಯಕ್ಷ ಎನ್ ಜಯರಾಮ್ ಮಾತನಾಡಿ, ಕನಕದಾಸರು ಭಕ್ತಿ ಜ್ಞಾನದಿಂದಲೇ ಭಗವಂತನ ದರ್ಶನ ಮಾಡಬಹುದು ಎಂಬುದನ್ನು ನಾಡಿಗೆ ತೋರಿಸಿಕೊಟ್ಟಿದ್ದಾರೆ ಎಂದರು. ಪ್ರೊಫೆಸರ್ ಶಿವಲಿಂಗಪ್ಪ ಮಾತನಾಡಿ, ಕನಕದಾಸರು ವೈಭೋಗದ ಜೀವನ ತೊರೆದು ಕೈಯಲ್ಲಿ ತಂಬೂರು ಹಿಡಿದು ನಾಡು ಸುತ್ತುವ ಮೂಲಕ ಮನುಕುಲ ಉದ್ಧಾರಕ್ಕೆ ಶ್ರಮಿಸಿದ್ದಾರೆ ಅಂತ ಹೇಳಿದರು. ಅಧ್ಯಕ್ಷತೆಯನ್ನ ಎಪಿಎಂಸಿ ಮಾಜಿ ಸದಸ್ಯ ಬಿಎಂ ಮಹಾಲಿಂಗಪ್ಪ ವಹಿಸಿದ್ರು. ಹಿರಿಯ ವೈದ್ಯ ಎಲ್ ರಾಮಚಂದ್ರಪ್ಪ, ನಿವೃತ್ತ ಪಿಡಿಒ ಬಿ ಕೆಂಚಲಿಂಗಪ್ಪ, ನಿವೃತ್ತ ಎಸ್ಐ ಎಲ್ ತಿಮ್ಮಣ್ಣ ಹಾಗೂ 10ನೇ ತರಗತಿ ಮತ್ತು ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ರೇವಣಸಿದ್ದೇಶ್ವರ ಹಾಲುಮತ ದೊಡ್ಡೇರಿ ಮಹಾಸಂಸ್ಥಾನ ಗುರುಪೀಠದ ಪ್ರಕಾಶ್ ಒಡೆಯರ್, ಬಿಜೆಪಿ ಮುಖಂಡ ಸೋಮಶೇಖರ್ ಮಂಡಿಮಠ, ಶ್ರೀ ರೇವಣಸಿದ್ದೇಶ್ವರ ವಿದ್ಯಾವರ್ಧಕ ಸಂಘದ ತಾಲೂಕಾ ಅಧ್ಯಕ್ಷ ಮಲ್ಲೇಶಪ್ಪ, ನಗರಸಭೆಯ ಸದಸ್ಯ ರಾಘವೇಂದ್ರ, ಕೆಪಿಸಿಸಿ ಸದಸ್ಯ ಕಂದಕೆರೆ ಸುರೇಶ್ ಬಾಬು ಹಾಗೂ ಇನ್ನೂ ಮುಂತಾದವರು ಉಪಸ್ಥಿತರಿದ್ದರು. NKS TV4 Parashurampura.
ಹಚ್ಚೇವು ಕನ್ನಡದ ದೀಪ.